Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಅವ್ರಿಗೆ 79 ವರ್ಷ. ಅವರ 45 ವರ್ಷ ಆತು ಕಂಟಿನ್ಯೂ ಆಗಿ ಪಶ್ಚಿಮ ವಿಧಾನ ಪರಿಷತ್ತಿನ ಸದಸ್ಯರಾಗಿದ್ದಾರೆ ಶಿಕ್ಷಕರ ಮತಕ್ಷೇತ್ರದಿಂದ. ಅಂದ್ರೆ ಅವರು ಅರ್ಧಕ್ಕಿಂತ ಆಯುಷ್ಯ ಸತತವಾಗಿ 8 ಬಾರಿ ಅವರ ವಿಧಾನ ಪರಿಷತ್ತಿನ ಸದಸ್ಯರಾಗಿದ್ದಾರೆ. ಎಂದೂ ಫ್ಲೆಕ್ಸ, ಬ್ಯಾನರ, ಪೋಸ್ಟರ ಹಚ್ಕೊಂಡು ನಾ 45 ವರ್ಷದಿಂದ MLC ಆಗಿದ್ದೇನಂತ ಎಲ್ಲೂ ಹೇಳಿಲ್ಲ. ಈಗ ಸದ್ಯ ವಿಧಾನ ಪರಿಷತ್ತಿನ ಸಭಾಪತಿ ಆಗಿದ್ದಾರೆ. ಅವರೇನು ಭಾಳ ದೂರಿನವರಲ್ಲ. ಇಲ್ಲೇ ಹುಬ್ಬಳ್ಳಿಯ ಒಂದು ಲ್ಯಾಮಿಂಗ್ಟನ್ ಸ್ಕೂಲ್ನಾಗ ಮಾಸ್ತರ್ ಇದ್ದವ್ರು. ಶಿಕ್ಷಕರ ಕ್ಷೇತ್ರದಿಂದ ಇವತ್ತವರ 45 ವರ್ಷ MLCಯನ್ನು ಆಗಿ ಕಳೆದಾರ. ಅವರ ಬಸವರಾಜ್ ಶಿವಲಿಂಗಪ್ಪ ಹೊರಟ್ಟಿ ಅಂತಾರೆ, ಹೊರಟ್ಟಿ ಮಾಸ್ತರ್ ಅಂತಾರೆ ಇನ್ನೂ ಮಂದಿ ತೊಡೆ ಮಂದಿ. 48 ವರ್ಷ ಸತತ ಆರಿಸಿ ಬರ್ಬೇಕಂದ್ರೆ ಅದು ಈ ಉತ್ತರ ಕರ್ನಾಟಕದಾಗ 8 ಎದ್ಯಾವನ ಇರ್ಬೇಕು. 8 ಬಾರಿ ಸೋಲಿಲ್ಲದ ಸರ್ದಾರ. ಒಮ್ಮೆ ಅವ್ರ ಮೊನ್ನೆ ಒಂದು ಯಾವುದೋ ಸಂದರ್ಶನದಾಗ ಹೇಳ್ರಿ ಅವ್ರು, ಅವ್ರು ಫಸ್ಟ್ ಟೈಮ್ ಟೀಚರ್ ಕಾನ್ಸ್ಟಿಟ್ಯೂನ್ಸಿಂದ ಎಲೆಕ್ಷನ್ ಕುಣ್ತೇವೆ ಅಂದ ಕೂಡಲೇ ಅವ್ರ ತಾಯಿ, ಅವ್ರವ್ವ ಅಳಾಕತ್ಲಂತ, ಹೊಲ ಮನಿ ಮಾರ್ತಾನೆ ನೀನು, ಹೊಲ ಮನಿ ಮಾರ್ತಿ ಬ್ಯಾಡ ಅಂತೇಳಿ, ನಾ ವಿಷ ಕುಡ್ದ ಸಾಯ್ತೇನಂತೇಳಿ ಅವ್ರ ಅವ್ವ ಅಳಾಗ್ತಿದ್ಲಂತ. ಅದನ್ನು ಅವ್ರು ನೆನಪು ಮಾಡ್ಕೋತಾರೆ. ಆದರೂ ಅಲ್ಲಿ ಊರಾಗಿನ ಹಿರಿಯರ ಅವ್ರ ಅವ್ರನ್ನ ಸಮಾಧಾನ ಮಾಡಿ ಫಸ್ಟ್ ಟೈಮ್ ಗೆದ್ದು ಬರ್ತಾರೆ. ಕಂಟಿನ್ಯೂ ಆಗಿ ಅವ್ರು 8 ಬಾರಿ, 48 ವರ್ಷ ಆತೀಗ. ಅಂದ್ರೆ 45 ವರ್ಷ ಮುಗಿದವು, ಇನ್ನು 3 ವರ್ಷ ಅವರ MLC ಆಗಿರ್ತಾರೆ. ಈಗ ವಿಧಾನ ಪರಿಷತ್ತಿನ ಸಭಾಪತಿ ಆಗಿದ್ದಾರೆ. ಇವತ್ತು ಅವ್ರ ವಿಶೇಷತೆ ಏನು ಹೇಳ್ಬೇಕಂದ್ರೆ, ಇಷ್ಟು ವರ್ಷ ಅವರ ರಾಜಕಾರಣ ಮಾಡಿದರೂ ಕೂಡ ಎಂದೂ ಅವರ JDSದಾಗಿದ್ದರು, ಈಗ BJPಗೆ ಬಂದರು, ತಮ್ಮ ಮಕ್ಕಳನ್ನ ರಾಜಕಾರಣದಾಗ ತಂದಿಲ್ಲ. ವಿಶೇಷತೆ ಅಂದ್ರೆ ಒಟ್ಟಾರೆ ನನ್ನ ಮಕ್ಕಳನ್ನ ರಾಜಕಾರಣದಾಗ ತರುವುದಿಲ್ಲ ಅಂತಾರೆ. ಅವರ ಒಂದು ಒಕ್ಕಲ್ತನ ಆತು, ಅವ್ರ ಡೈರಿ ಫಾರ್ಮ್ ಆತು, ಒಟ್ಟಾರೆ ಆ ಕಡೆ ಲಕ್ಷ ಕೊಡ್ತಾರೆ. ಇವತ್ತು ಅವರ ಗ್ರೂಪಿಸಮ್ ಮಾಡೋದಾತು, ನನಗೆ ಮಂತ್ರಿ ಕೊಡ್ರಿ ಅಂತ ಅನ್ನುವಂಥ ಮಟ್ಟದಾಗೂ ಇಲ್ಲ. ಆದರೆ ಒಮ್ಮೆ 2 ಸಲ ಮಂತ್ರಿ ಆಗಿರ್ತಾರೆ ಅವ್ರು, JDS ಗೌರ್ಮೆಂಟ್ದಾಗ ಮಂತ್ರಿ ಆಗಿರ್ತಾರೆ. ಸಾದಾ ಸೀದಾ ರಾಜಕಾರಣಿ. ಇವತ್ತು ಅಂಥ ಒಂದು ಟೀಚರ್ ಕಾನ್ಸ್ಟಿಟ್ಯೂಯೆನ್ಸಿ ಒಳಗೆ ಅವ್ರನ್ನ ಕೆಡಬೇಕಂತ ನಾನೇನು ಘಟಾನುಘಟಿಗಳು ಅವ್ರು ಇದ್ದವ್ರ ಬಾಜುಕಿದ್ದವ್ರನ್ನೇ ಎಬ್ಬಿಸಿರ ಕೆಲವು ರಾಜಕಾರಣಿಗಳು. ಆದ್ರೆ ಸತತವಾಗಿ ಇವತ್ತು ವಿಧಾನ ಪರಿಷತ್ತದೊಳಗೆ, ವಿಧಾನಸಭೆಯೊಳಗೆ ಅತಿ ಹೆಚ್ಚು ಇವತ್ತು ಯಾರೇ ಶಾಸಕರಾಗಿದ್ದಾರಂದ್ರೆ ಇವತ್ತು ಬಸವರಾಜ ಹೊರಟ್ಟಿ ಅವ್ರ ಹೆಸರ ಇತಿಹಾಸ ಪುಟದಾಗ ಸೇರ್ತೈತೆ. ಯಾಕಂದ್ರೆ 85ರಿಂದ ಭಾಳ ಮಂದಿ ಆಗಿದ್ದಾರೆ, 83ರಿಂದ ಇವರು ಸತತವಾಗಿ 1980ರಿಂದ ವಿಧಾನ ಪರಿಷತ್ ಸದಸ್ಯರಾದವರು, ಅಂದ್ರೆ ಶಾಸಕರು ಅಂತಾರೆ ಅವ್ರಿಗೂ. ಅಂಥ ಒಬ್ಬ ಸರಳ ಜೀವಿ ಇವತ್ತು 45 ವರ್ಷ ಪೂರ್ಣಗೊಳಿಸಿದ್ದು ಒಂದು ಅವ್ರಿಗೆ ಭಾಳ ಖುಷಿ ಐತಿ, ಅವರ ಅಭಿಮಾನಿಗಳಿಗೂ ಖುಷಿ ಐತಿ. ಇಂಥ ಅನೇಕ ಜನ ಶಾಸಕರದಾರ, ಎಂದೂ ಅವರ ನಾನು ನಂಬುದು ನಂದೇ ಅಂತ ಅನ್ನುವಂಥ ಭಾವನೆ ಇಲ್ದಂಥ ಶಾಸಕರು ಅನೇಕ ಮಂದಿ ಅದಾರ. ಅಂಥದ್ರೊಳಗೆ ಈ ಬಸವರಾಜ್ ಹೊರಟ್ಟಿ ಒಬ್ಬ ಅಪರೂಪದ ರಾಜಕಾರಣಿ ಅನ್ನಿಸ್ತಾರೆ. ಅವರು ಇನ್ನೂ ಅವರು ಇವತ್ತು ಎಂಟಲ್ಲ ಒಂಬತ್ತನೇ ಸಾರಿಯನ್ನು ಅವರು ಆರಿಸಿ ಬರ್ತಾರಂತ ಅವರ ಅಭಿಮಾನಿಗಳು ಆಸೆ ಮಾಡಿದ್ದ ಕರೆ ಆಗಲಿ ಅಂತ ಅವ್ರ ಅಭಿಮಾನಿ ಹೇಳಿದ್ನ ನಾನು ನಿಮ್ಮ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.